ಶಾಲಾ ಕಾಲೇಜು ವಿದ್ಯಾರ್ಥಿ
ರೋಡ್ ಯಾವಾಗ ಮಾಡ್ತಾರ ಈ ಪೊಲಿಟಿಕ್ಸ್ ಮಂದಿಲ್ಲ, ಬರೀ ರೊಕ್ಕ ತಿನ್ಕೊಂಡ್ ಕುಂತ ಬಿಡ್ತಾರ.
ಕೇಸರಿಮಯವಾಗಿ
ಇದನ್ನ ನೋಡ್ದಾತ್ ನಾವ್ ಬರೀ ಮೊಬೈಲ್ನಾಗ ಅಲ್ಲಿಗೆ ತೆಗ್ ಬಿದ್ದು ಇಲ್ಲಿ ತೆಗ್ ಬಿದ್ದು ಉದ್ದಾರ ನಮ್.
ವರ್ಷದಿಂದ.
ರೀ ತಗೋರಿ ಚಾ.
ಚಾ ತೊಗೊಂಬಂದಿ.
ಹ್ಮ್.
ಹ್ಮ್ ಮತ್ತ ಅಡ್ಗಿ ರೆಡಿ ಆಗೈತಿಲ್ಲೋ?
ಆಗತ್ರಿ ರೆಡಿ.
ರೆಡಿ ಮಾಡಿದಿ?
ಹ್ಮ್.
ಹ್ಮ್ ಹೋಗ್ ಹೋಗ್.
ನಿಂದ ಇದ ಬರೇ ಇದ ಆತ್, ನಿಂದ್ ಬರೇ ಹೋಗೋಗಂತಲ್ಲ.
ಹ್ಮ್ ಹೋಗ, ಗೊತ್ತೈತ್ ಹೋಗ. ಜಗಳ ತೆಗಿಬೇಡ ನೀನ್ ಬೆಳಗ್ಗೆ ಬೆಳಗ್ಗೆ ನೀನು.
ಹ್ಮ್.
ಎಲ್ಲಿಂದ ಬಂದಾಳ ನೀನು?
ಬಾಗಲ ಖುಲ್ಲಾನ ಐತಿ, ಒಳಗ್ ಹೊಕ್ಕೊಲೇನ? ಬ್ಯಾಡ ತಡಿ, ಬೆಲ್ ಹೊಡಿತೀನಿ.
ಲೇ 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 ಬಾಡ್ಯಾನಕಿ, ಕದ ಯಾಕೆ ಬಡ್ಯಾಕುಂತಿಲೆ? ಹುಚ್ಚ ಗಿಚ್ಚಾಗಿ ನೀನ? ಯಾರು ಹೇಳ್ದೇನ ಕದ ಬಡ್ಯಾಕ?
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ, ನಿನ್ ಮನಿ ತನಕ ಬಂದಾರ್ರಿ. ನಾವ್ ಹೋದ್ಮ್ಯಾಗ ನೀವು ಹಲಾಲಿ ಮಾಡ್ಕೋಬ್ಯಾಡ್ರಿ, ಎಲ್ಲಾ ರಿಪೇರಿ ಮಾಡ್ತೇವ್ರಿ. ಬೇಕಂದ್ರ ನಿಮ್ಗೆ ರಿಪೇರಿ ಮಾಡ್ತೇವ್ರಿ, ಮಾಡಿಸ್ಕೋರಿ.
ನೋಡ, ರಿಪೇರಿ ಗಿಪೇರಿ ನಮ್ಮ ಮನ್ಯಾಗ ಏನಿಲ್ಲ, ನನ್ಗ ರಿಪೇರಿ ಏನು ಅವಶ್ಯಕತೆನೂ ಇಲ್ಲ. ಮೊದ್ಲು ನೀ ಹೊರಗ್ ನಡಿ, ಏನಿಲ್ಲ ನಡಿ. ಬೆಳಗ್ಗೆ ಬೆಳಗ್ಗೆ ನೀವೊಬ್ಬ ತಲಿ ತಿನ್ನಕ್ ಬರಬೇಡಿ, ನನಗ ತಲಿ ಕೆಟ್ಟತಿ. ನಡಿ ನೀ ಹೊರಗ, ಹೊರಗ್ ನಡಿ ನೀನ್ ಫಸ್ಟ್.
ರೀ, ರೀ, ತಡೀರಿ ತಡೀರಿ, ನಿಮ್ ಜಬರ್ದಸ್ತ್ ಮಿಕ್ಸರ್ ಕಡಿಮೆ ತಡೀರಿ, ರಿಪೇರಿ ಮಾಡೋದೈತ್ರಿ ಪಾ.
ಮಿಕ್ಸರ್ ಐತಿ, ಮಿಕ್ಸರ್ ರಿಪೇರಿ ಮಾಡಿಸ್ಬೇಕ ಇವನ್ ಕಡೆ.
ಹಾ. ಹಾ, ಚಲೋ ಮಾಡ್ತಾರ ಅವ್ರ. ಮೊದ್ಲ ಕೆಟ್ಟದ್ದು ಮತ್ ಬರುದಿಲ್ಲ ಅವ್ರು.
ಕೆಟ್ಟಿಲ್ಲ, ಅವ ಕೆಟ್ಟನ ಹುಚ್ಚಿದ್ದಂಗ ಅದಾನ. ನಾನು ಮಾರ್ಕೆಟ್ ಮಾಡ್ಸ್ಕೊಂಡ್ ಬರ್ತೇನೆ, ಹೋಗ್ಲಿ ಬಿಡವ.
ಇಲ್ಲ, ಬಂದಾರೀಗ ಅವ್ರ ಮಾಡ್ತಾರ ತಗೋ.
ಕೇಳ ಮಾತ್ ಕೇಳಲಿ ನೀನ, ಹಾಳಾಗ್ ಹೋಗ್.
ಏ, ತಗೋ ಬಂದಾರ ಮಾಡ್ತಾರ.
ಏನ್ ಮಾಡ್ಕೊಂತಿ ಆವ ಅವನ ನೀನ ಏನ ಮಾಡ್ಕೊಂತ ಹೋಗ್ರಿತ.
ಕೆಬನ ಹಳೆ ಮೋಡಕ ಫ್ರಿಜ್ ವಾಷಿಂಗ್ ಮಿಷಿನ್ ಮಾಡ್ತೇವ್ರಿ. ಸಿಪಾಯಿ ಹಾಸ್ರಿ, ಎಲ್ಲಿ ಕುಂದ್ರಬೇಕ ಎಲ್ಲಾ ರಿಪೇರಿ ಮಾಡ್ತೇವ್ ಫ್ರಿಜ್.
ಲೇ ಲೇ ನಿನಗ್ ನೆಟ್ಟ ಕುಂದ್ರಾಕ್ ಬರೋಂಗಿಲ್ಲ, ಏನ್ ರಿಪೇರಿ ಮಾಡ್ತಿ? ಏ ಈಕೆ ಮಾಡ್ಸಬೇಡ ಅವನ್ ಕಡೆ. ಅವ್ನ್ ನೋಡ್ಲಿ ಸ್ಕ್ರೂ ಹೇಳ್ಕೊಳಕ್ ಬರಾಕುಂತಿಲ್ಲ ನೆಟ್ಗ ಅವಂಗ. ಅವ ಏನ್ ರಿಪೇರಿ ಮಾಡ್ತಾನವ? ಬ್ಯಾಡ ಹೇಳ್ ಕೇಳದನ್ನ ತೊಗೊಂಡ್ ಬರ್ಬೇಡ ಏನು ನೀನ. ಯಪ್ಪ ಹೋಗ್ಪ ನೀನ, ಹೋಗ. ಚಾ ಕುಡ ರೊಕ್ಕ ಕೊಡ್ತೇನೆ, ತಗೊಂಡ್ ಹೋಗ್ಪ. ಏ
ಅಣ್ಣ, ಇದೇ ನೋಡ್ ರಿಪೇರಿ ಮಾಡೋದು. ನಮ್ಮ ಮನೆಯವ್ರಿಗೆ ಸಾಕಾಗ್ತದ, ರಿಪೇರಿ ಮಾಡ್ತಾರ ಮಾಡಿಸ್ಕೊಂಡ ಬಂದಿಲ್ಲ. ಇದು ರುಬ್ಬೋದು ರುಬ್ಬಿಸ್ಕೊಳ್ಳೋದು ಇದಾಗತ್ತ.
ಒಳಗಡ ಹಾ, ರುಬ್ಬಿಸ್ಕೊಳ್ಳೋದು ರುಬ್ಬಿಡ್ದಂದ್ರ ಏನಂತಿ ಅದ? ಅವ್ನ ಮುಂದ್ ಹೇಳ, ನಾಳೆ ಬಾಳೆ ಮಾಡಕ್ ಬರ್ತಾನ ಅವ. ಏನ್ ರುಬ್ಬಿಸ್ಕೊಂತಿ?
ಹಾ ಬಾ.
ಅಡಿಗೆ ಮಾಡ್ತಿ, ತಿಂತಿ, ಬಿಡ್ತಿ.
ಮತ್ತ ಅಡ್ಗೆ ಮಾಡಕ್ ಬೇಡ, ರೂಬ್ ಕ್ಯಾಸ್ ಕೊಡ್ಬೇಕ್ ಮೊದ್ಲ ಅಲ್ಲಿ. ನಿನ್ಗೇನ್ ಗೊತ್ತೈತಿ ಅಲ್ಲಿ?
ಹಾ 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 ಏನಂತ ನೋಡು, ಮಾಡಿಸ್ರಿ ಜಲ್ದಿ.
ಹ್ಮ್, ಮಾಡಿಸ್ತೀನಿ ಬಿಡು.
ಏ ಬಾಣಿಕೆ, ಇದನ್ನ ನೋಡ, ಇದನ್ನೇ ನೋಡ್ತೀಯ. ಏ ಕೊಟ್ಟು ಹೋಗ, ನಾನು ನಿಂತು ಬಿಡ್ತೀನಿ ಬಾಯಿ ತಗೊಂಡ. ಹೋಗ ಒಳಗ. ಮಾಡ, ಬಾಯಿದ್ರ ಮಾಡ.
ರಿಪೇರಿ ಮಾಡತ್ತೀನಿ.
ಮಾತಾಡಂತಿಲ್ಲ ಮಗ.
ಯಾರ್ ನೋಡ್ಯಾರ ಹೋಪ, ರಿಪೇರಿನೂ ಮಾಡತ್ತೀನಿಲ್ಲ,
ಹಾ ಹಾ ಮಾಡ, ಜಲ್ದಿ ಮಾಡಿ ಹೋಗಿ. ರೊಕ್ಕ ತಗೊಂಡು ತಗೊಂಡು ಹೋಗ.
ರಿಪೇರಿ ಮಾಡತ್ತೀನಿ.
ಎಲ್ಲಿಂದ ಬರ್ತಾರೆ ರಿಪೇರಿ ಮಾಡಲ್ಲ. ಈಗೀಗ ಫಾಲ್ತು ಕುಂತ್ ಬಿಟ್ಟಾಳ ಈಕಿ ಮನ್ಯಾಗ. ಎಲ್ಲ ರಿಪೇರಿ ತುಂಬ ಇಡಾಕ. ಓಯ್, ಹಿಂದೆ ನೋಡ, ಹಿಂದೆ ನೋಡ, ರಿಪೇರಿ ಮಾಡ ನೀನು. ಒಳಗ್ ನೋಡಿದಿನಿ ನೋಡಿ ಸಲ ನೀ.
ತಗೋ ಹಾಕೋ, ತಗೋ ಹಾಕೋ.
ನಾ ಹಾಕೊಳ್ಳಿ, ನೀ ಹಾಕೋದ್ನ ನೀ ಮಾಡಿ ರಿಪೇರಿ ಮಾಡಕ್ ಬಂದಿ.
ಎಲ್ಲೈತಿ ಸ್ವಿಚ್?
ಎಲ್ಲಿ ತುರುಕ್ತಿ ನೋಡ, ತಗೊಂಡೋಗಿ.
ಎಂಟು ಬಿಡಿ.
ನೀ ಮಷಿನ್ ರಿಪೇರಿ ಮಾಡಕ್ ಬರ್ತದಿಲ್ಲ ಹೆಂಗ್
ನೋಡಿ, ಚಲೋ ಆತಿಲ್ಲ, ಚಲೋ ಆತಿಲ್ಲ.
ಏ ಫ್ಯಾನ್ ಚಾಲು ಮಾಡಿದಿ ಯಾಕ?
ಫ್ಯಾನ್ ಚಾಲು ಮಾಡಿ.
ಏ ಎಂತ ಮನಿ ನೀನ? ಮನಿ ಹಾಳು ಮಾಡ್ತಿ ಮಾಡಿ ಬಂದ್ ಮಾಡ.
ನಾ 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 ನಾ.
ಓಯ್, ಅಲ್ಲಿ ನೋಡಿ ಮಾಡ. ಈಗೇನ್ ಫ್ರಿಜ್ ಹಸ್ತಿಯೋ ಏನ್ ಫ್ಯಾನ್ ಹಸ್ತಿ ನೋಡು.
ಹಾ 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 ಹಾ.
ಹಾ, ಸಾಕ್ ಸಾಕ್, ನೀನ್ ಸಾಕ. ಮತ್ ಕೆಲಸ ಮಾಡಿ ಹೋಗ್ ನೀನ್.
ಏನೋ ವಾಸನೆ ಬರಾಕ್ತಿದ್ಲ.
ನೀ ಕಿ- ನೀನ್ ಇಲ್ಲಿ ರಿಪೇರಿ ಮಾಡಕ್ ಬಂದಿಯೋ ನಾ ವಾಸನೆ ತೊಳಕ್ ಬಂದಿ? ಮಾಡ ಮಾರ, ಮೊದ್ಲು ಕೆಲಸ ಮಾಡಿ ನೀನ.
ನಿಮ್ಗೆ ಯಾರು ಹೇಳಾಕ್ತಾರ್ರಿ? ನಿಮ್ಗೆ ಹೇಳಾಕ್ತಿಲ್ಲ ನಾ.
ಹಾ, ಆಯ್ತು ತಗೋ ಈಗ ಸಿಟ್ಟು ಮಾಡ್ಕೋಬೇಡ. ಕೈಯಾಗ ನೋಡಿದ್ರ ದೊಡ್ಡ ಇದನ್ ಹಿಡ್ಕೊಂಡ್ ನಿಂತಿ ಚುಚ್ಚಿ ಗಿಚ್ಚಿ.
ವಾ, ಏನ್ ಸ್ಮೆಲ್ ಬರಾಕ್ತಿದ್ರಿ ಅಕ್ಕಾರೇ?
ಓಯ್, ಏನ್ ಬೇಕು? ಏನ್ ಬೇಕು ನಿನಗ? ನಾ ಕುಂತೀನಿಲ್ಲ.
ನಿಮ್ಗೆ ಯಾರು ಕೇಳಾಕ್ತಾರ್ರಿ? ಅಕ್ಕಾರ ಕೇಳಾಕ್ತಿಲ್ಲ.
ಅಕ್ಕ ಒಳಗದಳಕಿ, ನನಗ್ ಕೇಳಿದ್ ಕುಂತೀನಿಲ್ಲ, ಮನಿ ಹಿರಿಯ ನಾನ.
ಸ್ವಲ್ಪ ಚಾ ಚಾ ಬೇಕ್ರಿ.
ಏನ್ ಚಾಗಿ ಏನಿಲ್ಲ, ಸುಮ್ನೆ ಕೆಲಸ ಮಾಡ, ರೊಕ್ಕ ತಗೊಂಡ್ ಹೋಗ್ ನೀನು. ಚೀ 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 ಚೀ, ಸರಿಯಾಗಿ ಬಾಯ್ ಹಿಡ್ಕೊಂಡ್ ಕೆಮ್ಮು.
ನನ್ ಕರೋನಾ ಆಗಿಲ್ಲ.
ಹಾ, ಮತ್ತೆ ನಿನಗೆ ಯಾಪರಿ ಕೊಕರಿಸ್ತಿಲ್ಲ, ಸಂಡಾಸ್ ಮಾಡ್ತೀನಿ ನೋಡಿ ಇಲ್ಲಿ.
ಸಂಡಾಸ್ ಮಾಡಂಗ್ ಮಾಡಾಕ ಕಾಣಾಕ್ತಿದ್ದೇನೆ ನಿಮ್ಗನ?
ಅವಾಜ್ ಎದಕ್ ಮಾಡ ಇದನ್ನ? ಕೆಮ್ಮ, ಬಾಯ್ ಹಿಡ್ಕೊಂಡ್ ಕೆಮ್ಮ.
ಈಗ ಬಿಸಿಲ್ ಬಿಸಿಲ್ ಐತಿ, ಬೆಳಗ್ಗೆ ಆದ್ರ ಬಿಸಿಲ್ ಬೀಳ್ತೈತಿ, ಸಾಯಂಕಾಲ ಆದ್ರ ಥಂಡಿ ಐತಿ.
ಏ ಬಾಡ್ಯಾ, ನನಗ ತಲಿ ಕೆಡ್ಸಬೇಡ, ತಲಿ ಚಿಚ್ಚಿಡಾಕಂತತಿ.
ಥಂಡಿ ದಿನ ಇದೆ.
ಮೊದ್ಲ್ ಕೆಲಸ ಮಾಡಿ, ರೊಕ್ಕ ತಗೊಂಡ್ ಹೋಗ್.
ಆಯ್ತೇನ್ ಮಾರ.
ಎಲ್ಲಿಂದ ಬರ್ತಾರೇನ?
ಈಕಿಂತಿ ಬರೀ ಫಾಲ್ತು ಮನ್ಯಾಗ ಕುಂತಾಳ. ಆದ ತೀದ ತೀದ ಅದ ಆಕಿಗೇನು ಹೇಳ ಹೇಳಕ್ ಬರ್ಲಂಗ ಆಗೈತಿ, ಇವಂಗೂ ಏನ್ ಹೇಳಕ್ ಬರ್ಲಂಗ ಆಗೈತಿ.
और इस दिल में क्या रखा है, तेरा ही दर्द छुपा रखा है।
ಏ ಭಾಡ್ಯಾ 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 ಸಾಲ ಬಂದ್ ಕೆಲ್ಸ ಮಾಡಿ ಹೋಗ ಸಾಕ ಹಾಡುದ.
चीर के देखे दिल मेरा तो तेरा ही नाम छुपा रखा।
ಓಯ್ ಕೆಲ್ಸ ಮಾಡ್ತೀಯೋ?
ಏ ಮ- ಮಾಡ್ತೀನಿ ಬನ್ನ, ಹಾಡ್ಕೊಂಡ್ ಕೆಲಸ ಮಾಡಿದ್ ದೌಡ್ ಹಾಕಿತ್ತದ.
ಹ್ಮ್ ಹಾ ಆ ಕಡೆ ಹಣಿಕ್ ಹಾಕಿರಿ ಅಂದ್ರೆ ಈ ಸಲ ನೋಡಿ ನಾನು ತುಂಬ ಚುಚ್ಚಿ ಬಿಡ್ತೇನೆ.
ಆಯ್ತು ರೀ ಸುಖ ಮಾಡ್ತೀನಿ.
ಚಾ ತಗೋರಿ.
ಏ ಏ ಏ ನಾನ್ ಹತ್ ಸಲ ಕರೆದ್ರ ಒಂದ್ ಕಪ್ ಚಾ ಕೊಡುದಿಲ್ಲ ನೀನ. ಅವ ಇನ್ನ ಈಗ ಕರ್ದಿಲ್ಲ ಏನಿಲ್ಲ, ಬರೀ ಕೇಳ್ಯಾನ ಕೇಳಿದ್ದಕ್ಕ ಚಾ ತಗೊಂಡ್ ಕೊಟ್ಟಿ ನೀನ.
ಚಾ ಚಲೋ ಕೆಲಸ ಮಾಡ್ತಾನೆ, ಚಾ ತಗೊಂಡ್ ಕೊಡ್ತಾನೆ.
ಓ, ನೋಡ ನೋಡ ಕಲ್ಕೊಂಡಿ
ಏ ನಿಮ್ಮ ಅವ್ವಾಗ ಫೋನ್ ಮಾಡ್ತೇನೆ ತಡಿ, ನಿಮ್ಮ ಅಪ್ಪ ನಿಮ್ಮ ಅವ್ವ ಕರ್ಸ್ತಾನೆ, ಬಾಳ ದಿವ್ಸ ಆಗೈತಿ ನಿನಗ.
ಕಲ್ಕೊಂಡಿ ನೋಡ ಅಕ್ಕಾರ ಚಂದ ಅದಾರ ಪಾಪ. ಚಾ ಕೊಟ್ರ ನೀ ನೀರಿಗೆ ಬಾರೆ ಚೆನ್ನಿ.
ಎಲ್ಲಿ ಹಾಕ್ತಿ ನೋಡು ತಗೊಂಡೋಗಿ. ಹಾಕೋ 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 ಎಲ್ಲ ಹಾಕೋ ಮಾರ, ಬಂದ್ ಹೋಗು.
ಅಕ್ಕಾರ ನಾಷ್ಟಕ್ಕೆ ಏನ್ ಮಾಡ್ರಿ?
ತಡಿಯಣ್ಣ, ಉಪ್ಪಿಟ್ಟು ಮಾಡೇನು ಉಪ್ಪಿಟ್ಟು.
ಏ ಇನ್ನ ಏನ್ ಮಾಡವದಿ ನೀನ? ಚಾ ಕುಡಿದಿಲ್ಲ ಸಾಕ್ ಮಾಡಿ ಹೋಗಪ್ಪ. ನಾಷ್ಟಾ ಪಾಸ್ಟಾ ಭಾರಿ ಐತಲ್ಲ ನಿಂದ.
ತಗೋ ಅಣ್ಣ, ಉಪ್ಪಿಟ್ಟು ತಿನ್ನ.
ಲೇ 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 ಲೇ
ಹೆಂಗೈತಣ್ಣ ರುಚಿ ಐತಿಲ್ಲ ಮತ್ತ ಉಪ್ಪಿಟ್ಟು?
ಲೇ ಲೇ ನೀನ್ ಹಾಳ್ ಮಾಡಕ್ ನಿಂತಿನಲ್ರಿ ಏನೇ?
ಇಲ್ರಿ.
ಬಾಳ
ಕೆಲ್ಸ ಮಾಡಕ್ ಹೋಳಲ್ಲೇ ನೀನ್ ಉಪ್ಪಿಟ್ಟು ಪಪ್ಪಿಟ್ಟು ಇನ್ನ ಅಂದಿಲ್ಲವ, ತಗೊಂಬಂದ್ ನಿಂತಿಲ್ಲ ಮುಂದ.
ಚಲೋ ಕೆಲಸ ಮಾಡ್ತಾನಂತ ತಗೊಂಬಂದ್ ಕೊಟ್ಟನ್ ತಗೋ. ಚಲೋ ಕೆಲಸ ಮಾಡ್ತದ ಪಾಪ, ಆಗ ಉಪ್ಪಿಟ್ಟು ತಂದ್ ಕೊಟ್ಟೇನಿ ಅಣ್ಣ, ಚಲೋ ಕೆಲಸ ಮಾಡ್ತ.
ಬಾಳ್ ಚಲೋ ಐತ್ರಿ ಅಕ್ಕಾರ, ಬಾಳ್ ಚಲೋ ಐತ್ರಿ.
ಒಳಗ್ ಹಾ ತಿನ್ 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 ಸುಮ್ನೆ ತಿನ್ನ. ಯಾಕ್ ಚೆಕ್ ಮಾಡ್ತೆ? ಆಗಲಿಂದ ನೋಡಿ ನೋಡಕತ್ತೀನಿ ಕೆಲಸ ಕಡೆ ನಿಂದ ಬರೀ ಬರೀ ಮಾತ ಜಾಸ್ತಿ ಆಗೈತಿ. ತಿಂದ್ ಹೋಗಿ ಈ ಸಲ ಕೇಳಬೇಡ ಏನೋ ನೀನು.
ಏನ್ ಸಿಹಿ ಮಾಡ್ತಾರ ನೋಡ ಅಕ್ಕಾರ, ಬಾಳ್ ಚಲೋ ಮಾಡ್ಯಾರ, ಚಲೋ ಮಾಡ್ಯಾರ ನೋಡ್ರಿ ಸರ್.
ಹಾ ಮಾಡ್ತಾರ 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 ಮಕ್ಕಳು ಸೌದಿರ್ತದ ತೊಗೊಂಬಂದ್ ಹಾಕೊಡ್ದ ತಿನ್ನು.
ತಗೋ ನೀ ಸ್ವಲ್ಪ ತಿಂತೀಯಲ್ರಿ?
ಏನಿಲ್ಲ ತಿನ್ನು ಹೋಗಿ.
ತಗೋರಿ ತಿನ್ರಿ.
ಬ್ಯಾಡಪ್ಪ ಬ್ಯಾಡಪ್ಪ ನಮಸ್ಕಾರ, ತಿಂದು ಹೋಗಿ ಬಂದ್.
ಆಯ್ತು, ಹಂಗ್ಯಾಕ್ ಮಾಡ್ತೀರಿ ನೀವು?
ಹಾ ಹೌದೇನ ನಾ ಹಿಂಗಿರುದು.
ಸೌಕಾರ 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 ನಿಂದ ಚಡ್ಡಿ ಹರಿತೀನ್ರಿ. ಮಾಲಕ ಮಾಲಕ ನಿಂದ ಚಡ್ಡಿ ಹರಿತೀನ್ರಿ.
ಆ ಕಪ್ ಎದಕ್ ಇಟ್ಕೊಂಡಿಪ್ಪ?
ಇದ್ರಾಗ ಮಿಕ್ಸರ್ ಚೆಕ್ ಮಾಡಾಕತ್ತೀನಿ.
ಕಪ್ಲೆ?
ಮತ್ ಹೆಂಗ? ಹಾ.
ಆಯ್ತು ತಗೋ, ಎಲ್ಲ ಮಾಡಿ ಏನ್ ಮಾಡ್ತಿ ಮಾಡು, ಏನ್ ಮಾಡ್ತಿ ಮಾಡು, ನನ್ಗೂ ಸಾಕಾಗೈತಿ.
ಅಕ್ಕಾರ ಊಟಕ್ಕೆ ಒಂದ್ ಟೈಮ್ ಆತ್ರಿ, ಊಟ ಒಂದ್ ತಂದ್ ಕೊಟ್ ಬಿಡ್ರಲ್ಲ.
ತಡಿ ತಮ್ಮ, ಚಿಕನ್ ಕೋಳಿ ಮಾಡೇನಿ, ತಿಂದ ಹೋಗೋ ಅಂತಿ. ಬರಿ ಮಸ್ತ್ ಆಗೈತಿ, ತಂದು ಕೊಡ್ತೇನೆ ತಡಿ. ಕೋಳಿ ಸಾರ್ ಮಾಡೇನಿ, ಊಟ ಮಾಡಿ ಹೋಗುವಂತೆ. ಕೋಳಿ ಸಾರು, ಕೋಳಿ ಸಾರು ಮಾಡೇನಿ, ಉಂಡ್ ಹೋಗುವಂತೆ.
ಲೇ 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 ಲೇ, ಅವನ ಹೆಸರಲ್ಲಿ ಆಸ್ತಿ ಬರ್ದು ಕೊಡ್ತೀನಿ ನೋಡಿ ನೀನ.
ಸುಮ್ಕೊಂಡ್ರಿ, ಚಲೋ ಕೆಲಸ ಮಾಡ್ತಾನೆ.
ಮದುವೆ ಆದಾಗಿಂದ ಒಂದ್ಸಲ ಊಟಕ್ಕೆ ಕರ್ದಿಲ್ಲ ನೀನು.
ಸುಮ್ಕೊಂಡ್ರಿ.
ಹೋಗ್ ನೀ ಒಳಗ್ ಬಂದ್ ಹೋಗ್ನಿ. ನೀ ಊಟ ಮಾಡು. ಊಟ ಇಲ್ಲ ಏನಿಲ್ಲ.
ಹ್ಮ್.
ಹಾ, ಊಟ ಇಲ್ಲ ಏನಿಲ್ಲ, ನೀನು ರಿಪೇರಿ ಮಾಡ್ತಿ ಹೋಗ್ತೀನಿ ಈಗ.
ಹಾ, ರಿಪೇರಿ ಮಾಡ್ತೀನಿ, ಅವ್ರು ಊಟ ಒಂದ್ ಮಾಡ್ತೀನಿ. ಬಿಡ್ರಿ ಸ್ವಲ್ಪ, ಬಿಡ್ರಿ.
ನಡಿ.
ಬಿಡ್ರಿ, ಹೊಡಿಬ್ಯಾಡ, ಬಿಡ್ರಿ ಬಿಡ್ರಿ ಬಿಡ್ರಿ, ಪಾಪ ಹೊಡಿಬ್ಯಾಡ್ರಿ, ಬಿಡ್ರಿ, ಹೊಡಿಬ್ಯಾಡ, ಬಿಡ್ರಿ, ಪಾಪ ಬಿಡ್ರಿ.
ನಿನಗ ಬೇಕಾ ನೀನು? ನಡಿ ನಡಿ ನಡಿ.
ಬಿಡ್ರಿ.
ಹಾ ಹಾ, ಸಾಕಾಗಿ ಹೊಂಟಿದೀವಲ್ಲ, ನಡಿ ಇಲ್ಲಿಂದ.
ಬೇಡಣ್ಣ, ಹೋಗ್ಬೇಡ.
ಮಿಕ್ಸಿ ಇಡಲ್ಲ ನೀನು ಮೊದ್ಲ, ನಮ್ದು ಮಿಕ್ಸಿ ಅದ, ಮಿಕ್ಸಿ ಇಡಲ್ಲ ನೀನು ಅದನ್ನ.
ಬೇಡಣ್ಣ. ಬೇಡ.
ನಿಮ್ದಿದು
ಸೋಮವಾರ ಮಿಕ್ಸಿ ನಮ್ದದ.
ಬೇಡಣ್ಣ.
ಆ ಬಾರಿ.
ನಿಮ್ ಏನಿಲ್ಲ ಮಾರ, ನಮ್ ವೈರೆ ತಗೊಳಾಕ್ತೀನಿ.
ಹಾ ಹಾ, ಸಾಕ್ ನಡಿ ಈಗ ನೀನು.
ಆಯ್ತು ಅವ್ರ ಮಾರ, ಹೋಗ್ತೀನಿ.
ಬಾರ್ದು ಹೋಗು.
ಇನ್ನೊಮ್ಮೆ ಓಣಿಗೆ ಬರಂಗಿಲ್ಲ ರಿಪೇರಿ ಮಾಡಾಕ.
ಬಂದೆ ನೋಡು ನೀನು, ಬಂದೆ ನೋಡು, ನಡಿ.
ಆದ್ರೆ ಅಕ್ಕರ ಊಟ ಮಸ್ತ್ ಇತ್ತ.
ಏ
ಹೋಗ್ಬಿಡ್ರಿ, ಹೋಗ್ಬಿಡ್ರಿ, ಹೋಗ್ರಿ, ಹೋಗ್ಬಿಡ್ರಿ.
ಬಾಳೆ ಅನ್ಕೆ, ನೆಕ್ಸ್ಟ್ ಟೈಮ್ ನೀ ಏನಾರ ಓಣಿ ಕಡೆ ಬಂದೆ ಅಂದ್ರೆ ನಿಂಗ ಪೊಲೀಸರ ಕೈ ಕೊಡ್ತೀನಿ ನಿನಗ. ಬಿಡಿ ನೀನ, ನಡಿ ಹೊರಗ್ ನೀನ.
ಆಯ್ತು ರೀ ಸೊಕರ್, ಬರ್ತೀನಿ, ಬಾಯ್ ಬಾಯ್. ಮತ್ತೆ ಬರ್ತೀನಿ ಕಲ್ಯಾ.
ಅಯ್ಯೋ ದೇವ್ರ, ಎಂತ ಕರ್ಮ ಮರ, ಮತ್ತ ಬಾಯಿ ಬರ್ತೇನೆ ಅಂತ ಹೇಳ್ತಾನ ನೀವ.